ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಅನನ್ಯ ಭಕ್ತಿಗೂ ಸಾಧಾರಣ ಪ್ರೇಮಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಅನನ್ಯ ಭಕ್ತಿ ಅಂದರೆ ಬೇರೆಯವರ ಆಶ್ರಯವನ್ನು ತೊರೆದಿರ್ತಕ್ಕಂಥದ್ದು. ಅನ್ಯಾಶ್ರಯಾಣಾಂ ತ್ಯಾಗೋ ಅನನ್ಯಥ. ಒಂದೇ ಒಂದು ಲಕ್ಷ್ಯದಲ್ಲಿ ಒಂದೇ ಗುರಿ, ಒಬ್ಬರೇ ಆಶ್ರಯ ಅಂತ ಅಂದ್ಕೊಳ್ಳೋದು, ಅದು ಏಕಭಕ್ತಿ. ಏಕಭಕ್ತಿರ್ ವಿಶಿಷ್ಯತೆ ಅಂತ ಹೇಳಿದ್ದಾರೆ. ಏಕಭಕ್ತಿ ಅಂದ್ರೇನು? ನಮಗೊಬ್ಬರೇಪ, ಇನ್ಯಾರೂ ಇಲ್ಲ ಅಂತ ಅನ್ನೋದು. ಅಂದರೆ ಇವರಲ್ಲಿದ್ರೆ ಅವರು, ಅವರಿಲ್ಲದ್ರೆ ಇನ್ನೊಬ್ಬರು ಅಂತ ಇರೋದಿದ್ರೆ ಅದು ಅನ್ಯಾಶ್ರಯ ಆಗಾಗುತ್ತೆ. ಗೊತ್ತಾಯ್ತಲ್ಲ? ನಮಗೆ ನಮ್ಮ ಜೀವನಕ್ಕೆ ಒಂದೇ ಆಧಾರ ಅಂತ ಅಂದ್ಕೊಂಡಾಗ ಪೂರ್ಣವಾದ ಪ್ರೇಮ, ಪೂರ್ಣವಾದ ನಿಷ್ಠೆ ಒಂದು ಕಡೆ ಬರ್ತದೆ. ಅನನ್ಯ ಭಕ್ತಿನೇ ಶ್ರೇಷ್ಠವಾದ ಭಕ್ತಿ. ಅನನ್ಯ ಭಕ್ತಿ ಅಂತಂದರೆ ಏನು ಅಂತಂದರೆ ಬೇರೆಯವರ ಆಶ್ರಯವನ್ನು ತೊರೆದಿರೋದು ಅಂತ ಅರ್ಥ ಆಗ್ತಿದೆಯಲ್ಲ? ಅನ್ಯಾಶ್ರಯಾಣಾಂ ತ್ಯಾಗೋ ಅನನ್ಯಥ. ಭಕ್ತಿನೇ ಒಂದು ಆಶ್ರಯ. ಅದು ಎಲ್ಲಿ ಭಕ್ತಿ ಇರ್ತೀವೋ ಅಲ್ಲಿ ಸಂಪೂರ್ಣವಾದ ಶರಣಾಗತಿ ಅಂತಂದರೆ ಸಂಪೂರ್ಣವಾದ ಆಶ್ರಯ ಆಗೇ ಆಗತ್ತೆ. ಆ ಆಶ್ರಯವನ್ನು ಪೂರ್ಣವಾಗಿ ನಾವು ಅರ್ಥ ಮಾಡ್ಕೋಬೇಕಿದ್ರೆ ಬೇರೆ ಆಶ್ರಯಗಳಿಂದ ನಮ್ಮನ್ನು ಬಿಡುಗಡೆ ಮಾಡ್ಕೋಬೇಕು. ಎಷ್ಟೋ ಸಲ ನಮ್ಮ ಮನಸ್ಸಿಗಿರೋದಿಲ್ಲ, ನಾವು ಅನ್ಕೋತೀವಿ ಭಗವಂತನ ನನ್ನ ಆಶ್ರಯ ಅನ್ಕೋತೀವಿ, ಜೊತೆಗೆ ಅಲ್ಲಿ ಇಲ್ಲಿ ಬೇರೆ ಆಶ್ರಯಗಳಿರ್ತದೆ. ಅಂದರೆ ಏನು, ಅವ್ರೇನು ಹೇಳ್ತಾರೆ, ಇವ್ರೇನು ಹೇಳ್ತಾರೆ, ಇನ್ನೊಂದು. ಅದಕ್ಕೆ ನೋಡಿ ಪುರಂದರದಾಸರು ಒಂದು ಕಡೆ ಹೇಳಿದ ನೋಡಿ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ನಾನು ಒಂದೊಂದು ಗ್ರಹಕ್ಕೂ ಪ್ರೀತಿ ಮಾಡ್ಕೋತಾ ಹೋಗ್ತೀನಿ, ಈ ಗ್ರಹ ಪೂಜೆ ಮಾಡ್ತೀನಿ, ಆ ಗ್ರಹದ ಆಶ್ರಯದಲ್ಲಿರ್ತೀನಿ ಅನ್ನೋದು ಬದಲು ಈ ಎಲ್ಲದರದ್ದು ಮೂಲ ನೀನೇನೆಪ್ಪ ಅಂತ ಅನ್ನೋದು. ಬೇರೆ ಬೇರೆ ಆಶ್ರಯಗಳನ್ನೆಲ್ಲ ಬಿಟ್ಟು ಜ್ಯೋತಿಷ್ಯದ ಆಶ್ರಯ ತಗೋತೀವಿ, ಬೇರೆ ಬೇರೆ ಆಶ್ರಯಗಳನ್ನ ಇಟ್ಕೋತೀವಿ ಮನಸ್ಸಿನಲ್ಲಿ. ಒಬ್ಬರು ಗುರು ಅಂದರೆ ಒಬ್ಬರು ಗುರುನಲ್ಲಿ ಇರಬೇಕು ಮನಸ್ಸು. ಇಲ್ಲಿ ನಾಲ್ಕು ಜನ ಗುರುಗಳು ಇಟ್ಬಿಟ್ರೆ ಅವರೊಂದು ಮಾತು ಕೇಳೋದು, ಇವ್ರ ಹತ್ರ ಒಂದು ಹೇಳೋದು, ಇನ್ನೊಬ್ಬರ ಹತ್ರ ಒಂದು ಹೇಳೋದು. ಹಾಗಿದ್ಮೇಲೆ ನೀವೇನು ಭ್ರಮೆಯಲ್ಲಿ ಸಿಕ್ಕಾಕೋತೀರೋ ಇಲ್ಲೋ? ಒಬ್ಬರೇ ಗುರು ಜೀವನದಲ್ಲಿದ್ದಾಗ ಗುರು ವಾಕ್ಯಕ್ಕೂ ಒಂದು ಬೆಲೆ ಇರ್ತದೆ, ಆಳವಾದ ಭಾವನೆಯನ್ನು ನಾವು ಅನುಭವಿಸ್ಬೋದು. ಹಾಗೆ ಜೀವನದಲ್ಲಿ ಅದ್ಭುತಗಳು ಆಳವಾಗಿ ಹೋಗ್ತವೆ. ಆದರೆ ಇವಾಗ ಒಂದು ಸ್ಕ ಸ್ಕೂಲಲ್ಲಿ ಇರ್ತೀವಿ, ಹಿಸ್ಟ್ರಿಗೊಬ್ಬರು ಟೀಚರು, ಮ್ಯಾಥಮೆಟಿಕ್ಸ್ಗೊಬ್ಬರು ಟೀಚರು, ಇನ್ನೊಂದಕ್ಕೊಂದು ಟೀಚರ್ ಅಂತಿರ್ತೀವಿ. ಯಾವ್ಯಾವುದಕ್ಕೂ ಬೇರೆ ಬೇರೆ ವಿಷಯಕ್ಕೆ ಬೇರೆ ಬೇರೆ ಆಶ್ರಯದಲ್ಲಿ ಇರ್ತೀವಿ. ಅದು ಪೂರ್ಣವಾದ ಭಕ್ತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ತಸ್ಮಿನ್ ಅನನ್ಯತಾ ಅಂತ ಹೇಳಿದ್ದಾರೆ ಹಿಂದೆ. ನಾರದರ ಪ್ರಕಾರ ಹೇಗಿರಬೇಕು ಅಂತಂದರೆ ಅನನ್ಯ ಭಕ್ತಿ ಇರಬೇಕು. ತದ್ವಿರೋಧಿಷು ಉದಾಸೀನತೆ, ಅದಕ್ಕೆ ವಿರೋಧವಾಗಿದ್ದಾಗ ಅದರ ಬಗ್ಗೆ ಉದಾಸೀನತವನ್ನು ಇಟ್ಕೋಬೇಕು ಅಂತ ಹೇ ಮಾತಾಡಿದ್ವಿ. ಆ ಅನನ್ಯ ಅಂತಂದ್ರೇನು? ಬೇರೆಯ ಆಶ್ರಯವನ್ನು ತೊರೆಯೋದು. ಜೀವನದಲ್ಲಿ ಬೇರೆ ಬೇರೆ ಆಶ್ರಯಗಳು ಬರ್ತಾ ಇರುತ್ತವೆ. ಮೈ ಹುಷಾರಿಲ್ಲ ಅಂದರೆ ಡಾಕ್ಟ್ರ್ ಆಶ್ರಯ ಇರ್ತೀವಿ, ದುಡ್ಡು ಬೇಕು ಅಂದರೆ ಬ್ಯಾಂಕಿನ ಆಶ್ರಯಕ್ಕಿರ್ತೀವಿ. ಹೀಗೆ ಜೀವನದಲ್ಲಿ ಹಲವಾರು ಆಶ್ರಯಗಳಿರ್ತವೆ. ಆದರೆ ಅನನ್ಯ ಭಕ್ತಿಯಲ್ಲಿ ಹೋಗಬೇಕಿದ್ರೆ ಈ ಎಲ್ಲ ಆಶ್ರಯಗಳಲ್ಲೂ ಒಬ್ಬನ್ನೇ ನೋಡಬೇಕು, ಒಂದೇ ಆಶ್ರಯದಲ್ಲಿ ಮನಸ್ಸನ್ನು ತಗೊಂಡು ಬರಬೇಕು. ಭಗವಂತನೇ ನನಗೆ ಡಾಕ್ಟರ್ ರೂಪದಲ್ಲಿ ಬಂದ, ಹರಿನೇ ನನಗೆ ವೈದ್ಯರ ರೂಪದಲ್ಲಿ ಬಂದಿದ್ದಾನೆ, ಹರಿನೇ ನನಗೆ ಸೇವಕನ ರೂಪದಲ್ಲಿ ಬಂದಾನೆ, ಹರಿನೇ ನನ್ನೆಲ್ಲ ರೂಪದಲ್ಲೂ ಬಂದಿದ್ದಾನೆ ಅಂತ ಭಾವನೆ ಬಂದಾಗ ಅದು ಅನನ್ಯ ಭಕ್ತಿ ಆಗ್ತದೆ. ಅಂದರೆ ನನಗೆ ದೇವರು ಬಿಟ್ಟು ಬೇರೆ ಯಾವುದೂ ಇಲ್ಲಪ್ಪ ಅಂತ ಅಂತಕ್ಕಂಥ ಮನಸ್ಸಿದ್ದಾಗ ಅದು ಸಿದ್ಧಿಯನ್ನು ಜೀವನದಲ್ಲಿ ತಂದು ಕೊಡ್ತದೆ. ಪ್ರೀತಿಯ ಪ್ರೇಮದ ಸಿದ್ಧಿ ಆಗ್ತದದು ಅಂತ ಅದಕ್ಕೆ ಹೇಳಿದ್ದು ಅನ್ಯಾಶ್ರಯಾಣಂ ತ್ಯಾಗೋ ಅನನ್ಯತ. ಆ ಅನನ್ಯ ಭಕ್ತಿ ನಾರದರು ಹೇಳ್ತಕ್ಕಂಥ ಭಕ್ತಿ. ಇದರ ಹಿಂದೆ ಹೇಳಿದ್ರು ಪೂಜಾದಿಶು ಅನುರಾಗ ಇತಿ ಪರಾಶರ್ಯ. ಪರಾಶರ್ಯರು ಪೂಜೆಯಲ್ಲೆಲ್ಲ ಮಾಡಬೇಕು ಅಂತ, ಯಜ್ಞ ಯಾಗಾದಿಗಳಲ್ಲಿ ಮಾಡಬೇಕು ಅಂತ ಕೆಲವರು ಹೇಳುತ್ತಾರೆ, ಕೆಲವರು ಕಥಾಶ್ರವಣ ಮಾಡ್ರಿ ಅಂತ ಹೇಳ್ತೀವಿ. ಇವೆಲ್ಲ ಥರದ್ದು ಇದೆ, ಅದೂ ಒಂದು ಭಕ್ತಿಯ ಒಂದು ರೂಪವೇ, ಆಚರಣೆಯೇ. ನನ್ನ ಕೇಳಿದ್ರೆ ಒಂದೇ ಆಶ್ರಯ ಇರಬೇಕು, ಏಕಮುಖಿಯಾಗಿರಬೇಕು ನಮ್ಮ ಭಕ್ತಿ. ಅದಕ್ಕೇನು ಅನ್ಯಾಶ್ರಯವನ್ನು ಬಿಡುವುದು. ಬಿಡಬೇಕಾದ್ರೆ ಹೊಂದಿದ್ದೀವಿ ಅಂತ ಆಯ್ತಲ್ಲ, ಯಾವುದು ಕೈನಲ್ಲಿದ್ದರೆ ತಾನೇ ಬಿಡೋಕ್ಕೆ ಸಾಧ್ಯ. ತ್ಯಾಗ ಯಾವುದಕ್ಕೆ ಮಾಡೋಕ್ಕೆ ಸಾಧ್ಯ? ಯಾವ್ದು ಕೈನಲ್ಲಿದೆಯೋ ಅದನ್ನು ತ್ಯಾಗ ಮಾಡ್ತೀವಿ. ಜೀವನದಲ್ಲಿ ಹಲವಾರು ಆಶ್ರಯದಿಂದನೇ ನಾವು ಮೇಲೆ ಬಂದಿರ್ತೀವಿ. ಮೊದಲು ತಾಯಿ ತಂದೆ ಆಶ್ರಯ ಇರ್ತದೆ, ಆಮೇಲೆ ನೀವು ತಾಯಿ ತಂದೆಗಳಿಗೆ ಆಶ್ರಯದಾತರಾಗಿರ್ತೀರ. ಹಾಗೆ ಹೇಳ್ದಾಗೆ ಕಾಯಿಲೆ ಬಂದಾಗ ವೈದ್ಯರ ಆಶ್ರಯ, ಸ್ಕೂಲ್ನಲ್ಲಿ ಟೀಚರ್ಗಳ ಆಶ್ರಯ ಬೇಕಾಗಿರ್ತದೆ, ಪಾಠ ಹೇಳ್ಕೊಡೋರ ಆಶ್ರಯ, ಸೇವಕರನ್ನ ಆಶ್ರಯಿಸಿರ್ತೀವಿ, ರಾಜಾಶ್ರಯ ಬೇಕಾಗತ್ತೆ. ರಾಜಾಶ್ರಯ ಇಲ್ಲದಿದ್ದರೆ ಯಾವ ಧರ್ಮವೂ ಮುಂದುವರಿಯೋಕ್ಕಾಗೋದಿಲ್ಲ. ಹೀಗೆ ಹಲವಾರು ಥರದ ಆಶ್ರಯದಲ್ಲೇ ಜೀವನ ಬೆಳೀತಿರ್ತದೆ. ಆದರೆ ಈ ಜೀವನದ ಪರಾಕಾಷ್ಠೆ ಭಕ್ತಿಯಲ್ಲಿ ಬದಲಾಗಬೇಕಾಗಿದ್ದರೆ ಅದು ಅನನ್ಯವಾಗಿರಬೇಕು. ಆವಾಗ ಅನನ್ಯ ಭಕ್ತಿಗೆ ಅನ್ಯಾಶ್ರಯವನ್ನು ಬಿಡಬೇಕು. ಆಗ ಮಾತ್ರ ನಮ್ಮಲ್ಲಿ ಭಕ್ತಿಯು ಸಿದ್ಧಿಸುತ್ತದೆ ಅಂತ ಇದರದ್ದು ಹೇಳಿದ್ದು. ಹಾಗಂದರೆ ಏನು? ನಮ್ಮ ತಂದೆ ತಾಯಿ ರೂಪದಲ್ಲೇ ಭಗವಂತ ನನ್ನ ಕಾಪಾಡಿದ್ದಾನೆ. ವೈದ್ಯ ರೂಪದಲ್ಲಿ ಭಗವಂತ ಭಗವಂತನೇ ಆ ನನ್ನ ಶ್ರೀಹರಿಯೇ, ಆ ನನ್ನ ಶಿವನೇ ನನ್ನ ಎಲ್ಲ ರೂಪದಲ್ಲೂ ಬಂದಿದ್ದಾನೆ.
ಎಲ್ಲಿ ನೋಡಿದ್ರೂ ಅವನೇ ಇದ್ದಾನೆ ನನಗೆ, ಅತಿಥಿಯ ರೂಪದಲ್ಲೂ ಅವನೇ ಇದ್ದಾನೆ, ಮಕ್ಕಳ ರೂಪದಲ್ಲೂ ಅವನೇ ಇದ್ದಾನೆ ಅಂತಂದಾಗ ಅದು ಭಕ್ತಿಯ ಪರಾಕಾಷ್ಠೆ ಅನ್ನಿಸ್ಕೊಳ್ತದೆ. ಎಲ್ಲ ಪ್ರೇಮದಲ್ಲೂ ಒಬ್ಬನೇ ಸೂತ್ರಧಾರನನ್ನು ನೋಡೋದು ಅನನ್ಯ ಭಕ್ತಿ ಆಗ್ತದೆ. ಗೊತ್ತಾಯ್ತಲ್ಲ?